Hi hello friends, welcome to Vaishnavi kitchen vlogs. ನನ್ನ ಇವತ್ತಿನ ರೆಸಿಪಿ ಏನಂತ ಹೇಳಿದರೆ ಫ್ರೆಂಡ್ಸ್, ಗರಿ ಗರಿಯಾದ ಟೇಸ್ಟಿಯಾದ ಕ್ರಿಸ್ಪಿಯಾದ ಒಂದು ಇವತ್ತು ದೋಸೆ ರೆಸಿಪಿನ ಮಾಡೋದು ತೋರಿಸ್ಕೊಡ್ತೀನಿ ರೀ ಫ್ರೆಂಡ್ಸ್. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗಿರ್ತಾವೆ. ಇದನ್ನು ಮನ್ಯಾಗ ನಾವು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹೋಟೆಲ್ನಾಗ ತಿನ್ನೋಕ್ಕಿಂತ ಟೇಸ್ಟ್ ಅಂತ ಹೇಳ್ಬೋದು ರೀ. ಅದನ್ನು ಮನ್ಯಾಗ ಮಾಡ್ಕೊಂಡು ತಿನ್ಬೋದಲ್ಲ ನಾವು. ಬರ್ರಿ ಹಂಗಿದ್ರೆ ತೋರಿಸ್ಕೊಡ್ತೀನಿ ಹೆಂಗೆ ಮಾಡೋದಂತ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತಾವೆ ಅಂತ ಹೇಳ್ತೀನಿ. ಬರ್ರಿ ಫ್ರೆಂಡ್ಸ್, ಈಗ ನೋಡಿರಿ, ನಾಳೆ ದೋಸೆ ಮಾಡ್ತೀವಿ ಅಂದರೆ ಇವತ್ತಿನಂತನ 2 ಗ್ಲಾಸ್ನಷ್ಟೇ ರೇಷನ್ ಅಕ್ಕಿ ತೊಗೊಂಡೇನಿ ರೀ ನಾನು. ಸೊಸೈಟಿ ಅಕ್ಕಿ ಅಂತಾರಲ್ಲ, ನೀವು ಹಂಗೆ ದೋಸೆ ಅಕ್ಕಿನೂ ತೊಗೋಬೋದು. ಅದಕ್ಕೆ ಅರ್ಧ ಗ್ಲಾಸ್ನಷ್ಟು ಉದ್ದಿನ ಬೇಳೆ ತೊಗೊಂಡೇನಿ. ಈಗ 2 ಗ್ಲಾಸ್ ಅಕ್ಕಿನ ಈ ಥರ ಹಾಕೋಬೇಕ್ರಿ. ನೋಡಿರಿ, ಒಂದು ಪಾತ್ರೆ ತೊಗೊಂಡೇನಿ ನಾನು, ಅದಕ್ಕೆ ಹಾಕ್ಕೊಂಡು ಮತ್ತೀಗ ಅದಕ್ಕೆ ಅರ್ಧ ಗ್ಲಾಸ್ನಷ್ಟು ಉದ್ದಿನಬೇಳೆ ಹಾಕ್ಕೊಂಡೀನಿ. ಉದ್ದಿನಬೇಳೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ನಡೀತೈತ್ರಿ, ಬಟ್ ನಾ ಇಲ್ಲಿ ಇಷ್ಟ ತೋರ್ಸಾತೀನಿ. ಕರೆಕ್ಟ್ ಕ್ವಾಂಟಿಟಿ ರೀ. ಈ ಥರ ಮಾಡ್ಕೊಂಡ್ರೆ ಭಾರಿ ಮಸ್ತ್ ಆಗ್ತಾವಂತ ಹೇಳ್ಬೋದು. ಮತ್ತು 2 ಚಮಚದಷ್ಟು ಉದ್ದೇನು ರೀ ಕಡ್ಲೆಬೇಳೆ, 2 ಚಮಚದಷ್ಟು ತೊಗರಿಬೇಳೆ ತೊಗೊಂಡೇನಿ ರೀ. ಮತ್ತೀಗ ಅದ ಚಮಚೆಲೆ 2 ಟೇಬಲ್ ಸ್ಪೂನಷ್ಟು ಸಾಬುದಾನಿ ಅಂತಾರಲ್ರಿ, ಅದನ್ನು ತೊಗೋಬೇಕು. ಒಂದು ವೇಳೆ ಸಾಬುದಾನಿ ಇಲ್ಲ ಅಂತ ಹೇಳಿದ್ರೆ ನೀವು ಅವಲಕ್ಕಿನೂ ಹಾಕೋಬೋದು ರೀ, ಯಾವುದಾದ್ರೂ ಹಾಕೋಬೋದು. ಮೀಡಿಯಮ್ಮು ಮತ್ತು ಪೇಪರ್ ಅವಲಕ್ಕಿ ಯಾವುದಿದ್ರೂ ಒಂದು 2-3 ಸ್ಪೂನ್ ಅವಲಕ್ಕಿ ಹಾಕೋಬೇಕು. ಈಗ ಇದನ್ನು ಕ್ಲೀನಾಗಿ ಒಂದು 4-5 ಸಲ ಕ್ಲೀನಾಗಿ ತೊಳ್ಕೊಂಡು ಇದು ಫುಲ್ ನೀರು ಮುಳುಗೋ ಅಷ್ಟು ನೀರು ಹಾಕೋಬೇಕು. ನಾನು ಒಂದು 2 ಚರ್ಗಿ ಅಷ್ಟು ಹಾಕೊಂಡೇನಿ ನೋಡ್ರಿ ಇಲ್ಲಿ. ಹಾಕ್ಕೊಂಡು ಇದನ್ನು ಈಗ ಲಾಸ್ಟಿಗೆ 1 ಚಮಚದಷ್ಟು ಮೆಂತ್ಯಕಾಳು ಹಾಕೋಬೇಕ್ರಿ. ತೊಳೆದು ನೀರು ಹಾಕ್ಕೊಂಡು ಲಾಸ್ಟಿಗೆ ಹಾಕೋಬೇಕ್ರಿ, ಇಲ್ಲಾಂದ್ರೆ ಮೆಂತ್ಯ ಸ್ಮೆಲ್ ಹೋಗ್ಬಿಡ್ತೈತಿ. ಹಾಗಾಗಿ ಇದೊಂದು ಟ್ರಿಕ್ ಅಂತಲೇ ಹೇಳ್ಬೋದು ನೋಡಿರಿ ಫ್ರೆಂಡ್ಸ್. ಈಗ ಇದನ್ನು ಮುಚ್ಚಳ ಮುಚ್ಚಿ ಒಂದು 8-9 ತಾಸರ ಇಟ್ಬಿಡ್ಬೇಕ್ರಿ. ನಾ ಬೆಳಗ್ಗೆನೇ ನೆನೆ ಹಾಕೀನಿ, ಈಗ ಸಾಯಂಕಾಲ 7:30 ಟೈಮ್ ಆಗೈತ್ರಿ. ಇವಾಗ ಇದನ್ನು ಓಪನ್ ಮಾಡೀನಿ ನೋಡಿರಿ ಫ್ರೆಂಡ್ಸ್, ಯಾವ ಥರ ನೆಂದಾವೋ ಎಲ್ಲ ಅಕ್ಕಿ ಬೇಳೆ ಎಲ್ಲ ಮಸ್ತ್ ಬೆಂದವ್ರಿ. ಏನಿಲ್ಲ ಅಂದರೂ ಒಂದು 8-9 ತಾಸು ಇದನ್ನು ಇಡಬೇಕು. ಈಗ ರಾತ್ರಿ ಇದನ್ನು ನೋಡಿರಿ ನೆಂದಾವಲ್ರಿ. ಈಗ ಇದನ್ನು ಎಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕ್ರಿ. ಇದನ್ನ ನೋಡಿರಿ ಯಾವ ಥರ ಅಂತ ಹೇಳಿದ್ರೆ ಹೇಳ್ತೀನಿ ರೀ ನಾನಿಲ್ಲೇ ಯಾವ ಕನ್ಸಿಸ್ಟೆನ್ಸಿ ಒಳಗೆ ರುಬ್ಬಬೇಕಂತನೂ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್. ಈ ಥರ ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೋಬೇಕ್ರಿ, ಭಾಳ ಹಾಕೋಬಾರ್ದು. ಸ್ವಲ್ಪನ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಂಬರ್ಬೇಕ್ರಿ. ನೋಡಿರಿ ಇಲ್ಲಿ ನಿಮ್ಗೆ ನೋಡಿದ್ರೆ ಗೊತ್ತಾಗ್ಬೋದು ಯಾವ ಕನ್ಸಿಸ್ಟೆನ್ಸಿ ಐತೆ ಅಂಥೇಳಿ. ಭಾಳ ಸಣ್ಣನೂ ಆಗಬಾರ್ದು ರೀ, ಭಾಳ ದಪ್ಪನೂ ಆಗಬಾರ್ದು. ನೋಡಿರಿ ಇಲ್ಲಿ ಮೀಡಿಯಮ್ ಈ ಥರ ಇದನ್ನು ರುಬ್ಕೊಂಡು ಎಲ್ಲನೂ ಒಂದು ಪಾತ್ರೆಗೆ ಹಾಕ್ಕೊಂಡು ಕ್ಲೀನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಬೆಳಗ್ಗೆವರೆಗೂ ಇದನ್ನು ನೆನೆಯೋಕೆ ಇಟ್ಟುಬಿಡ್ಬೇಕ್ರಿ. ಈಗ ನೆಕ್ಸ್ಟ್ ಡೇನ ಓಪನ್ ಮಾಡ್ತೀನಿ. ಈಗ ನೆಕ್ಸ್ಟ್ ಡೇ ರೀ ಒಂದು ಪಲ್ಯ ಮಾಡ್ಕೊಳ್ಳೋಣ. ಅದಕ್ಕೆ ಒಂದೆರಡು ಉಳ್ಳಾಗಡ್ಡಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ತೊಗೊಂಡೀನಿ. ಪಲ್ಯಕ್ಕೆ ನೋಡಿರಿ ಒಂದು ಬಾಳ್ಗೆ ಇಟ್ಕೊಂಡೀನಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಭಾಳ ಹಾಕೋಬಾರ್ದ್ರಿ ಆಲೂಗಡ್ಡೆ ಪಲ್ಯಕ್ಕೆ, ಸ್ವಲ್ಪ ಹಾಕ್ಕೋಬೇಕು. ಇದಕ್ಕೆ ಜೀರಿಗೆ, ಸಾಸ್ವೆ, ಉದ್ದಿನಬೇಳೆ ಮತ್ತು ಕಡ್ಲೆಬೇಳೆ ಮತ್ತು ಒಂದು 10-12 ಕರಿಬೇವು ಹೆಸಳು ಹಾಕೋಬೇಕು. ಹಾಕ್ಕೊಂಡು ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಹೊತ್ತಬಾರ್ದ್ರಿ ಭಾಳ, ಸಣ್ಣ ಉರಿ ಒಳಗೆ ಇವನ್ನ ಚೆಂದಾಗಿ ಗೋಲ್ಡನ್ ಬ್ರೌನ್ ಬರೋ ಅಷ್ಟೊತ್ತಿಗೆ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿದ್ವಲ್ರಿ ಉಳ್ಳಾಗಡ್ಡಿ ಉದ್ದುದ್ದಕ್ಕೆ, ಅವನ್ನ ಹಾಕೋಬೇಕು. ಉಳ್ಳಾಗಡ್ಡಿ ಎಷ್ಟಾದ್ರೂ ಮಸ್ತಾಗುತ್ತೆ ರೀ ಇದಕ್ಕೆ. ಮತ್ತು ನಾವು 4 ಹಸಿಮೆಣ್ಸಿನ್ಕಾಯಿ ಈ ಥರ ಉದ್ದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ ಎಣ್ಣೆ ಒಳಗೆ. ಎಣ್ಣೆ ಭಾಳ ಹಾಕ್ಕೊಳ್ಳಬಾರ್ದ್ರಿ, ಆಲೂಗಡ್ಡಿಗೆ ಭಾಳ ಎಣ್ಣೆ ಎಣ್ಣೆ ಆಗಿಬಿಡ್ತದೆ. ಮತ್ತು ಈಗ ಇದಕ್ಕೆ ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪು ಹಾಕಿದ್ರೆ ಆದಷ್ಟು ಲಘು ಉಳ್ಳಾಗಡ್ಡಿ ಫ್ರೈ ಆಗ್ತಾವೆ ನೋಡ್ರಿ. ಈಗ ಇದನ್ನು ಇನ್ನೊಂದು ಸಲ ಕೈ ಆಡಿಸ್ಕೊಂಡು ಈಗ ನೆಕ್ಸ್ಟ್ ಅಂದ್ರೆ ಏನು ಹಾಕ್ಕೊಳಕತ್ತೀನಿ ಅಂದ್ರೆ ಟೊಮೆಟೊ ರೀ. ಟೊಮೆಟೊ ಸ್ಕಿಪ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಟೊಮೆಟೊ ಹಾಕ್ಕೊಳ್ಳಬೇಕಂತೇನಿಲ್ಲ, ಬಟ್ ನಮಗೆ ಮನೆಯೊಳಗೆ ಟೊಮೆಟೊ ಭಾಳ ಇಷ್ಟ, ಎಲ್ಲದಕ್ಕೂ ಟೊಮೆಟೊ ಭಾಳ ಯೂಸ್ ಮಾಡ್ತೀವಿ ರೀ. ಹಾಗಾಗಿ ನಾನು ಇಲ್ಲಿ ಒಂದು ಟೊಮೆಟೊ ಹಾಕ್ಕೊಳಕತ್ತೀನಿ. ಹಾಕ್ಕೊಂಡ್ರೂ ಭಾರಿ ಟೇಸ್ಟ್ ಆಗ್ತೈತೆ ರೀ ಫ್ರೆಂಡ್ಸ್. ಇದೇ ಥರನೂ ಒಂದು ಸಲ ಟ್ರೈ ಮಾಡಿ ನೋಡ್ರಲ್ಲ. ಈಗ ಇದಕ್ಕೆ ಒಂದು ಚಮಚದಷ್ಟು ಸಕ್ಕರೆ, ಇದು ಕೂಡ ಮಸ್ಟ್ ಆ್ಯಂಡ್ should. ಇದನ್ನು ಕೂಡ ಹಾಕ್ಕೊಂಡು ಇನ್ನೊಂದು ಸಲ ಕೈ ಆಡಿಸ್ಕೋಬೇಕ್ರಿ. ಸಕ್ಕರೆ ಹಾಕೋದ್ರಿಂದ ಆಲೂಗಡ್ಡೆ ಭಾರಿ ಟೇಸ್ಟ್ ಬರ್ತೈತೆ ನೋಡ್ರಿ. ಬೇಕಂದ್ರೆ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್. ಉಪ್ಪು ಮತ್ತು ಸಕ್ಕರೆ ಎರಡು ಹಾಕಬೇಕು ನೋಡ್ರಿ, ಆಲೂಗಡ್ಡೆ ಪಲ್ಯಕ್ಕೆ ಮಸ್ತ್ ಆಗ್ತೈತಿ. ಇವಾಗ ಲಾಸ್ಟ್ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೇನಿ. ಇದನ್ನು ಕೂಡ ಈಗ ಕೈ ಆಡಿಸ್ಕೋಬೇಕು. ಈ ಥರ ಕೈ ಆಡಿಸ್ಕೊಂಡಾದಮೇಲೆ ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿಡ್ಬೇಕ್ರಿ. ಇದನ್ನ ಎಲ್ಲನೂ ಫ್ರೈ ಆಗ್ತೈತ್ರಿ ಒಗ್ಗರಣೆ. ಹಾಗಾಗಿ ನೋಡ್ರಿ ಇಲ್ಲಿ ಎಷ್ಟು ಸಾಫ್ಟ್ ಆಗೈತಿ. ಈ ಥರ ಆಗ್ಬೇಕ್ರಿ. ಈ ಥರ ಫುಲ್ ಸಾಫ್ಟ್ ಆದಮೇಲೆ ನಾವು ಒಂದು 4 ಆಲೂಗಡ್ಡಿನ ನಾನು ಬೇಯಿಸ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡು ಒಂಥರ ಈ ಥರ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. 4 ಮೀಡಿಯಮ್ ಸೈಜ್ 4 ಆಲೂಗಡ್ಡಿನ ಒಂದು 4 ವಿಷಲ್ ಕುಕ್ಕರ್ನಾಗ ಸಿಟಿ ಹೊಡೆಸಿ ಈ ಥರ ಸಿಪ್ಪಿ ಎಲ್ಲ ತೆಗೆದು ಈ ಥರ ಕೈಯಿಂದನಾರ ಸ್ಮ್ಯಾಶ್ ಮಾಡ್ಕೋಬೋದು ಮತ್ತು ಸ್ಪೂನಿಂದನಾರ ಮಾಡ್ಕೋಬೋದು ರೀ. ಸೊ ಫುಲ್ ಸಾಫ್ಟ್ ಆದ್ರೆ ಸಾಕು. ಫುಲ್ ಸಾಫ್ಟ್ ಬೇಯ್ದರೂ ಭಾಳ ಚಲೋ ಆಗ್ತೈತಿ. ಸೇಮ್ ಹೋಟೆಲ್ನಾಗ ಆಗ್ತೈತಲ್ರಿ, ಅದೇ ಟೇಸ್ಟ್ ಆಗ್ತೈತಿ.
ಬೇಕಂದ್ರೆ ಒಂದು ಸಲ ಮಾಡಿ ನೋಡಿರಿ ಫ್ರೆಂಡ್ಸ್. ನಾ ಈ ಥರ ನಾ ಹೆಂಗೆ ಮಾಡೇನಲ್ರಿ, ಇದೇ ಥರ ಒಂದು ಸಲ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್. ಲಾಸ್ಟಿಗೆ ಒಂದು ಸ್ವಲ್ಪ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೋಡ್ತಿರ್ಬೋದು ರೀ ನೀವು. ಆಹಾ, ನೋಡಿದ್ರೆ ಬಾಯಾಗ ನೀರು ಬರಾಕತ್ತೈತಲ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತ್ರಿ ಫ್ರೆಂಡ್ಸ್. ದೋಸೆ ಜೊತೆ ಅಂತೂ ಸೂಪರ್ ಸೂಪರ್ ಟೇಸ್ಟ್ ಆಗುತ್ತೆ. ಇದೇ ಥರನ ನೀವು ಟ್ರೈ ಮಾಡಿರಿ ಫ್ರೆಂಡ್ಸ್. ಮತ್ತು ಹೆಂಗಾಗೈತೆ ಅಂತ ಹೇಳಬೇಕ್ರಿ ನಂಗೆ ಕಮೆಂಟ್ಸ್ ಒಳಗೆ. ನೋಡಿರಿ ಸೂಪರ್. ಈಗ ಇದಕ್ಕೊಂದು ಚಟ್ನಿ ಮಾಡ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ, ಇದು ಕೊಬ್ಬರಿ, 2 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಕರಿಬೇವು ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಇದನ್ನು ಈ ಥರ ಮಿಕ್ಸಿ ಮಾಡಿ ಹಾಕ್ಕೊಂಡೇನ್ರಿ. ಒಂದು ಸಣ್ಣ ಬೇರೆ ಒಂದು ಬೌಲಿಗೆ ತೊಗೊಂಡೇನಿ ಚಟ್ನಿನ. ಈ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚಟ್ನಿನೂ ಭಾಳ ಮಸ್ತ್ ಆಗ್ತೈತಿ. ಈಸಿಯಾಗಿ ಮಾಡ್ಕೋಬೋದು ಮತ್ತು ಭಾಳ ಟೇಸ್ಟಿಯಾಗಿ ಮಾಡ್ಕೋಬೋದು ರೀ. ಮಸ್ತ್ ಆಗ್ತೈತಿ ನೋಡಿರಿ. ಮತ್ತು ಇದಕ್ಕೊಂಚೂರು ಉಪ್ಪು ಹಾಕೋದು ಅಂತ ಹೇಳಿಲ್ಲ ನಾನು, ಅದಕ್ಕೊಂಚೂರು ಉಪ್ಪು ಹಾಕ್ಕೊಂಡು ರುಬ್ಕೋಬೇಕ್ರಿ. ಈಗ ಇದಕ್ಕೊಂದು ಸಣ್ಣ ಏನಂದ್ರೆ ಒಗ್ಗರಣೆ ಮಾಡ್ಕೊಂಬರೋಣ್ರಿ ಚಟ್ನಿ. ಈ ಥರ ಮಾಡೋದ್ರಿಂದ ಚಟ್ನಿ ಭಾಳ ಟೇಸ್ಟ್ ಕೊಡ್ತೈತಿ. ಹಾಗಾಗಿ ಎಣ್ಣೆ ಇಟ್ಕೊಂಡು ಸಾಸ್ವೆ, ಜೀರಿಗೆ ಎರಡರಿ ಮತ್ತು ಒಂದು 5-10 ಕರಿಬೇವು ಇಷ್ಟ ನೋಡಿರಿ. ಮತ್ತೇನು ಹಾಕಬೇಡ್ರಿ. ಆಮೇಲೆ ಇದನ್ನ ಗ್ಯಾಸ್ ಆಫ್ ಮಾಡ್ಕೊಂಡು ಒಂದು 2 ನಿಮಿಷ ಬಿಟ್ಟು ಇದಕ್ಕೆ ಚಟ್ನಿಗೆ ಹಾಕೋಬೇಕ್ರಿ. ಇಲ್ಲಾಂದ್ರೆ ಒಂಥರ ಭಾಳ ಹೊತ್ತದಂಗೆ ಆಗ್ಬಿಡ್ತೈತಿ. ಹಾಗಾಗಿ ಚಟ್ನಿಗೆ ಹಾಕೊಂಬಿಟ್ರೆ ಇದು ನೋಡ್ರಿ ದೋಸೆ ಜೊತೆ ಪಲ್ಯ ಮತ್ತು ಚಟ್ನಿ ರೆಡಿ ಆಗೈತಿ. ಮತ್ತು ಈಗ dosa ಮಾಡ್ಬೇಕಲ್ರಿ, ಬರ್ರಿ ಹಂಗಿದ್ರೆ ನೋಡ್ರಿ. ರಾತ್ರಿ ಎಲ್ಲ ನೆನೆಸಿಟ್ಟಿದ್ವಲ್ರಿ ಇದು ದೋಸೆ ಹಿಟ್ಟು ನೋಡ್ರಿ ಯಾವ ಹದ ಆಗಿದೆ ಅಂತ ನೋಡ್ಕೊಂಬರೋಣ. ನೋಡ್ತಿರ್ಬೋದ್ರಿ ನೀವೆಲ್ಲ ಎಷ್ಟು ಮಸ್ತ್ ಉಬ್ಬೈತೆ ಅಂತ ಹೇಳಿದ್ರೆ. ಮೊದಲೇ ಚಳಿಗಾಲ ರೀ ಇದು, ಅಷ್ಟೊಂದು ಹಿಟ್ಟು ಉಬ್ಬಂಗಿಲ್ಲ. ಬಟ್ ನೋಡ್ತಿರ್ಬೋದ್ರಿ ನೀವು ಎಷ್ಟು ಮಸ್ತ್ ಉಬ್ಬೈತೆ ಅಂತ ಹೇಳಿ. ಈ ಥರ ಉಬ್ಬೇಕ್ರಿ. ಈ ಥರ ಉಬ್ಬಲಿಲ್ಲ ಅಂದರೂ ಒಂದು ಐಡಿಯಾ ಐತ್ರಿ. ಬೆಳಗ್ಗೆ ಎದ್ದು ಉಬ್ಬಲಿಲ್ಲ ಅಂದ್ರೆ ಏನಾರ ಹಾಲು ಗೀಲು ಕಾಸಿರ್ತೀರಲ್ರಿ, ಆ ಡಬ್ರಿ ಮೇಲೆ ಒಂದು ಅರ್ಧ ತಾಸು ಇಟ್ಬಿಡ್ಬೇಕ್ರಿ. ಹಾಲಿನ ಡಬ್ರಿ ಮೇಲೆ ಮಸ್ತ್ ಅಂದ್ರೆ ಮಸ್ತ್ ಉಬ್ಬು ಬರ್ತೈತೆ ನೋಡ್ರಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ಏನಂದ್ರೆ ಇದು ಸೋಡಾ ಪುಡಿ, ಈ ಸೋಡಾ ಪುಡಿ ಎರಡೂ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕು ಅಷ್ಟು ನೀರು, ಎಷ್ಟು ಹದ ಬೇಕು ನೋಡ್ರಿ ಅಷ್ಟು ನೀರು. ಭಾಳ ತೆಳ್ಳಗಾಗಬಾರ್ದ್ರಿ. ಮತ್ತು ಒಂದು ಮೀಡಿಯಮ್ ನಮಗೆ ದೋಸೆ ಹಾಕೊಳಕ್ಕೆ ಕರೆಕ್ಟ್ ಬರ್ಬೇಕು ನೋಡ್ರಿ. ಆ ಥರ ನೀವು ನೋಡ್ತಿರ್ಬೋದ್ರಿ, ಇಲ್ಲಿ ನಾನು ಮಾಡ್ಕೊಳತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಮ್ಗೆ ದೋಸೆ ಹಾಕಕ್ಕೆ ಕರೆಕ್ಟ್ ಆಗ್ಬೇಕು ನೋಡ್ರಿ. ಆ ಹದಕ್ಕೆ ನಾವಿಲ್ಲೇ ಮಾಡ್ಕೋಬೇಕಷ್ಟೇ. ಇದನ್ನು ಭಾಳ ತೆಳ್ಳಗೆ ಮಾಡ್ಕೋಬೇಡ್ರಿ. ಮತ್ತು ಈ ಥರ ಬರ್ಬೇಕು ನೋಡ್ರಿ. ಈ ಥರ ತಿರುವಿದ್ರೆ ಈ ಥರ ಆಗ್ಬೇಕು.
ನಮ್ಗೆ ಎಷ್ಟು ಬೇಕಷ್ಟೇ ಹಿಟ್ಟು ಬೇರೆ ಸಪ್ರೇಟ್ ತೊಕ್ಕೊಂಡು ಉಪ್ಪು ಮತ್ತು ಇದನ್ನು ಏನು ರೀ ಸೋಡಾ ಪುಡಿ ಹಾಕೋರಿ. ಮತ್ತು ಅದನ್ನು ಹಂಗೆ ಇಡಾಕು ಬರ್ತೈತಿ, ಹುಳಿ ಆಗಂಗಿಲ್ಲ. ಮತ್ತು ಲಾಸ್ಟ್ ಮೇನ್ ಟ್ರಿಕ್ ಅಂತ ಹೇಳಿದ್ರೆ ಇದಕ್ಕೆ ಸಕ್ರೆ ರೀ. ಸಕ್ರೆ ಹಾಕ್ಕೊಳ್ಳಬೇಕ್ರಿ. ಸಕ್ರೆ ಯಾಕಂತ ಹೇಳಿದ್ರೆ ದೋಸೆ ರೆಡ್ ಆಗ್ತಾವೆ ನೋಡ್ರಿ, ಇದೇ ಕಾರಣದಿಂದ ಸಕ್ರೆ ಹಾಕ್ಕೊಂಡ್ರನ ದೋಸೆ ಬೆಳ್ಳಗಾಗಂಗಿಲ್ಲ ರೀ, ರೆಡ್ ಬರ್ತಾವೆ ರೀ, ಹೋಟೆಲ್ನಾಗ ಆಗ್ತಾವಲ್ಲ ರೀ ಆ ಥರ. ಹಾಗಾಗಿ ಸ್ವಲ್ಪ ಸಕ್ರೆ ಹಾಕ್ಕೋಬೇಕಾ. ನೆಕ್ಸ್ಟ್ ಈಗ ಒಂದು ಹಂಚು ಕಾಯಕ್ಕೆ ಇಟ್ಕೊಂಡೇನಿ ರೀ ದೋಸೆ ಹಂಚ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮತ್ತು ಒಂದು ಸ್ವಲ್ಪ ನೀರು ಹೊಡ್ಕೋಬೇಕ್ರಿ ಇದಕ್ಕೆ. ಫುಲ್ ಹಂಚು ಕಾದ್ಮೇಲೆ ನೀರು ಹಾಕ್ಕೊಂಡು ಇದೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಇವಾಗ ದೋಸೆ ಹಾಕ್ಕೊಳ್ಳೋಣ್ರಿ. ನೋಡ್ರಿ ಇಲ್ಲಿ ನಮ್ಗೆ ಹೆಂಗೆ ಬೇಕು ಹಂಗೆ ಬರ್ತಾವ್ರಿ ದೋಸೆ. ಸಣ್ಣ ಇಟ್ಕೋಬೇಕ್ರಿ ದೋಸೆ ಹಾಕ್ಕೊಳ್ಳೋ ಮಟ್ಟ, ಆಮೇಲೆ ಜೋರು ಮಾಡ್ಕೋಬೇಕ್ರಿ. ನೋಡಿರಿ ಫ್ರೆಂಡ್ಸ್, ಒಂದನೇದು ಒಂದು ಸ್ವಲ್ಪ ಇದು ಆಗ್ಬೋದು, ಕೆಡ್ಬೋದು ದೋಸೆ, ಬಟ್ ಎರಡನೇ ದೋಸೆ ಅಂತೂ ಮಸ್ತ್ ಬರ್ತೈತ್ರಿ. ಈ ಥರ ಇದನ್ನು ಎಣ್ಣೆ ಹಾಕ್ಕೋಬೇಕು, ಜೋರು ಇಟ್ಕೋಬೇಕ್ರಿ. ದೋಸೆ ಹಾಕೊಂಡ್ಮೇಲೆ ಜೋರು ಇಟ್ಕೊಂಡು ಈ ಥರ ರೆಡ್ ಆಗ್ತೈತೆ ನೋಡ್ರಿ. ಈ ಥರ ರೆಡ್ ಆದಮೇಲೆ ಇದನ್ನು ಹೊಳ್ಳಿಸ್ಕೋಬೇಕ್ರಿ. ಬೇಕಂದರೆ ಇನ್ನೊಂದು ಕಡೆನೂ ಹೊಳ್ಳಿಸಿ ಬೇಯಿಸ್ಕೋಬೋದ್ರಿ, ಇಲ್ಲಾಂದ್ರೆ ಈಗ ಆಲ್ರೆಡಿ ಬೆಂದ ಬಿಟ್ಟಿರ್ತೈತ್ರಿ, ಹಂಗೆ ಹಾಕ್ಕೊಂಡ್ರು ಬರ್ತೈತಿ. ಬಟ್ ನಮಗೆ ಹಂಗೆ ಮನ್ಸು ಬರಂಗಿಲ್ಲಲ್ರಿ, ಒಂದೇ ಸೆಕೆಂಡ್ ಈ ಥರ ಹೊಳ್ಳಿಸಿ ಮತ್ತು ಸರ್ವ್ ಮಾಡ್ಕೋಬೋದು ಅಷ್ಟೇ ನೋಡ್ರಿ. ನೋಡಿರಿ ಫ್ರೆಂಡ್ಸ್, ಯಾವ ಥರ ಕ್ರಿಸ್ಪಿ ಆಗೈತಿ ಮತ್ತು ತಿನ್ನಕ್ಕೆ ಭಾಳ ಒಳಗೆ ಸಾಫ್ಟ್ ಆಗಿರ್ತೇವೆ ರೀ, ಮತ್ತು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತಾವೆ ರೀ. ಈ ಹೋಟೆಲ್ನಾಗೂ ನಾವು ತಿನ್ನಂಗಿಲ್ಲ ನೋಡ್ರಿ, ಅಷ್ಟು ಟೇಸ್ಟ್ ಆಗ್ತಾವೆ. ಈಗಂತೂ ಹೋಟೆಲ್ನಾಗ ಅಷ್ಟು ಟೇಸ್ಟ್ ಹೋಗ್ಬಿಟ್ಟೈತ್ರಿ dosa ಟೇಸ್ಟ್. ಮಸಾಲೆ dosa ಅಂದ್ರೆ ಘಮ ಘಮ ಅಂತ ಸ್ಮೆಲ್ ಬರ್ತಿದ್ವು ರೀ, ಈಗ ಹಂಗೆ ಇರಂಗೇ ಇಲ್ಲ ಬಿಡ್ರಿ. ಅದಕ್ಕೆ ಈ ಥರ ಮನ್ಯಾಗ ಮಾಡ್ಕೊಂಡು ತಿಂದ್ರೆ ಮಸ್ತ್ ರೀ. ಎರಡನೇ ದೋಸೆನೂ ಸೇಮ್ ಪ್ರೊಸೀಜರ್ ರೀ. ಈ ಥರ ಮಾಡ್ಕೊಂಡು ನೋಡಿರಿ, ಎರಡನೇ ದೋಸೆ ಒಂದನೇ ದೋಸೆಗಿಂತನೂ ಎಷ್ಟು ಮಸ್ತ್ ಆತಲ್ರಿ. ಹಂಗೆ ಮಾಡ್ಕೊಂತ ಮಾಡ್ಕೊಂತ ಹೋದಂಗೆ ಇನ್ನೂ ಮಸ್ತ್ ಆಗ್ತಾವೆ ರೀ. ನೋಡಿರಿ, ನಮ್ಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು ಮಾಡ್ಕೋಬೋದು. ಇದನ್ನು ಸೇಮ್ ರೀ, ಇದೆಲ್ಲ ಮ್ಯಾಲಿಂದ ಬೆಂದಮೇಲೆ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕ್ಕೊಂಡು ಜೋರು ಇಟ್ಕೋಬೇಕ್ರಿ. ಈ ಥರ ಸ್ವಲ್ಪ ಕೆಂಪಾದ್ಮೇಲೆ ಸ್ಲೋ ಆಗಿ ತಿರುಗಿಸ್ಕೋಬೇಕು. ನೋಡಿರಿ ಎಷ್ಟು ಮಸ್ತ್ ರೆಡ್ ಆಗೈತಿ. ಇದನ್ನು ಇನ್ನೊಂದು ಕಡೆ ಹೊಳ್ಳಿಸಾಕೊಂತೀನಿ ರೀ ನಾನು. ನೋಡಿರಿ, ಗರಿ ಗರಿಯಾದ ಟೇಸ್ಟಿಯಾದ ಸೂಪರಾಗಿರೋ ದೋಸೆನ ನಾನು ಮನೆಯೊಳಗಟ್ಟೆ ಟೇಸ್ಟಿಯಾಗಿ ಹೆಂಗೆ ಮಾಡ್ಕೊಳ್ಳೋದಂತ ತೋರಿಸ್ತೀನಿ ನೋಡಿರಿ. ಇವಾಗ ಇದನ್ನು ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯದೊಂದಿಗೆ ಸರ್ವ್ ಮಾಡ್ಕೊಳ್ಳೋಣ. ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವ್ರಿ ಫ್ರೆಂಡ್ಸ್, ನಿಜವಾಗ್ಲೂ ನಂಬಿಕೆ ಇಲ್ಲಲ್ಲ ರೀ. ಒಂದ್ಸಲ ನೀವು ಮಾಡಿಕೊಂಡು ನೋಡಿರಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಮತ್ತು ಕಮೆಂಟ್ ಮಾಡಿರಿ, ಮತ್ತು ಲೈಕ್ ಮಾಡಿರಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ ಫ್ರೆಂಡ್ಸ್. ಮತ್ತು ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹಿಂಗೆ ಇರಲಿ. Thank you, thank you for watching.